ಹರೇ ಕೃಷ್ಣ. ನಾವು ಜನ್ಮಾಷ್ಟಮಿ ಮಹೋತ್ಸವ 2025ನೇ ಇಸ್ವಿದು ಇಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಮ ಟ್ರಸ್ಟ್ ಬಂದು ವೇದಶ್ರೀ ಫೌಂಡೇಶನ್ ಟ್ರಸ್ಟ್ ಅಂತ ಹೇಳಿ. ನಾವು ವೃಂದಾವನ ಅನ್ನೋ ಸೆಂಟರಲ್ಲಿ ಪ್ರತಿ ವರ್ಷನೂ ಈ ಜನ್ಮಾಷ್ಟಮಿ ಮಹೋತ್ಸವ ಆಚರಿಸ್ತಾ ಇದ್ವಿ. ಬಟ್ ಈಗ ಕಳೆದ 3 ವರ್ಷದಿಂದ ನಮ್ಮ ಸೆಂಟರಲ್ಲಿ ಜಾಗದ ಗೊಂದಲ ಆಗಿರೋದ್ರಿಂದ ನಾವು ಇಲ್ಲಿ ಈ ಥರ ಕನ್ವೆನ್ಷನ್ ಹಾಲ್ಸು, ಚೌಲ್ಟ್ರಿಗಳನ್ನ ಬುಕ್ ಮಾಡ್ಕೊಂಡು ಮಾಡ್ತಾ ಇದ್ವಿ. ಮೊದಲು ಇವತ್ತಿನ ಬೆಳಗ್ಗೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತು. ಈಗ ಎಲ್ಲರಿಗೂ ಉಯ್ಯಾಲೆ ಸೇವೆ ನಡೀತಾ ಇದೆ. ಉಯ್ಯಾಲೆ ಸೇವೆಯ ನಂತರ ದೇವರಿಗೆ ಅಭಿಷೇಕ ಇರುತ್ತೆ. ದೇವರಿಗೆ ಅಭಿಷೇಕ ಆದಮೇಲೆ ಅವರಿಗೆ ಪುನಃ ಹೊಸ ವಸ್ತ್ರದಲ್ಲಿ ಅಲಂಕಾರ ಮಾಡಿ ಅಲಂಕಾರದ ದರ್ಶನ ಇರುತ್ತೆ. ಅಲಂಕಾರ ದರ್ಶನದ ನಂತರ ಮಧ್ಯರಾತ್ರಿ, ನಮ್ಮ ಭಗವಂತ ಹುಟ್ಟಿದ್ದು ಮಧ್ಯರಾತ್ರಿನಲ್ಲಿ. ಸೊ ಹಾಗಾಗಿ ಮಧ್ಯರಾತ್ರಿನಲ್ಲಿ ಅವನಿಗೆ ಪುನಃ ಇನ್ನೊಂದು ಆರತಿ ಇರುತ್ತೆ. ಆರತಿ ಆದ ತಕ್ಷಣ ಎಲ್ಲರಿಗೂ ಪ್ರಸಾದ ವಿತರಣೆ ಇರುತ್ತೆ. ಜೊತೆಗೆ ಈಗಲೂ ಕೂಡ, ಯಾಕೆಂದರೆ ಬಂದ ಭಕ್ತಾದಿಗಳು ಅಷ್ಟೊತ್ತು ತನಕ ಇರೋಕ್ಕಾಗಲ್ಲ, ಮತ್ತು ಅದು ಸರಿ ಹೋಗಲ್ಲ ಅಂತ ಹೇಳಿ ಯಾರ್ಯಾರು ಬಂದಿದ್ದಾರೋ, ಕೆಲವರು ವೃದ್ಧರಿರ್ತಾರೆ, ಮಕ್ಕಳಿರ್ತಾರೆ, ಅವರೆಲ್ಲರೂ 12 ಗಂಟೆ ತನಕ ಇರೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಕಾನ್ಸ್ಟೆಂಟಾಗಿ ಯಾವಾಗ ಉಯ್ಯಾಲೆ ನಡೀತಾ ಇದೆ ಅದ್ರ ಜೊತೆನೇ ಪ್ರಸಾದ ವಿತರಣೆ ಕೂಡ ಶುರು ಮಾಡಿದ್ದೀವಿ. ಸೊ ಪ್ರಸಾದ ವಿತರಣೆ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಸಂಸ್ಥೆಯ ಎಲ್ಲ ಭಕ್ತರು ಸೇರಿ ನಾವೇ ಮಾಡಿರೋದು, ಸ್ವತಃ ನಾವೇ ಮಾಡಿರೋದು. ವಾಲಂಟಿಯರ್ಸ್ ನಾವುಗಳೇ ಬಂದು ಎಲ್ಲ ಸ್ವತಃ ನಾವೇ ಅಡುಗೆ ಮಾಡಿರೋದು. ಎಲ್ಲನೂ ಭಗವಂತನಿಗೆ ನೈವೇದ್ಯ ಆಗಿ ನಾವೇ ಸ್ವತಃ ವಿತರಣೆ ಮಾಡ್ತಿರೋದು. ಎಲ್ಲೂ ಹೊರಗಡೆಯಿಂದ ಔಟ್ಸೋರ್ಸ್ ಆಗಿ ಬಂದಿಲ್ಲ ಏನು ಕೂಡ. ಮತ್ತು ನಾವು ಪ್ರತಿ ಶನಿವಾರ ನಮ್ಮ ಸಂಸ್ಥೆಯಲ್ಲಿ ಈ ಭಗವದ್ಗೀತೆ ಕಾರ್ಯಕ್ರಮನ ಪ್ರತಿ ಶನಿವಾರ ನಡೆಸ್ತೀವಿ. ಅಲ್ಲೂ ಕೂಡ ನೂರಾರು ಜನ ಭಕ್ತರು ಬರ್ತಾರೆ. ಈ ನಮ್ಮ ಸಂಸ್ಥೆನ ರಾಧಾಕೃಷ್ಣ ಪ್ರಭುಗಳು ಅಂತ ಹೇಳಿ, ಅವರು ಇನ್ಫೋಸಿಸ್ ಎಂಪ್ಲಾಯಿ. ಅವರು ಸೋಮವಾರದಿಂದ ಶುಕ್ರವಾರದ ತನಕ ಅವರು ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಶನಿವಾರ ಭಾನುವಾರ ಬಂದು ತಮ್ಮ ಸಮಯನ ಈ ಒಂದು ಸಮಾಜ ಸೇವೆಗೋಸ್ಕರ ಅವರು ಮುಡುಪಾಗಿಟ್ಟಿದ್ದಾರೆ. ಅವರು ಈ ನಮ್ಮ ಸಂಸ್ಥೆನಲ್ಲಿ ಬರೋ ಎಲ್ಲ ಭಕ್ತಾದಿಗಳಿಗೂ ಸ್ವತಃ ಅವರೇ 8ರಿಂದ 10 ಬಗೆಯ ಅಡುಗೆಗಳನ್ನ ಮಾಡಿ ಎಲ್ಲರಿಗೂ ವಿತರಣೆ ಮಾಡ್ತಾರೆ.
ಇನ್ನೂ ಜನ ಬರ್ತಾ ಇದ್ದಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ ಸುಮಾರು 2000 ಜನ ಅಂತ ನಾವು ಮಾಡಿದ್ದೀವಿ. ಅವ್ರಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅವ್ರಿಗೆಲ್ಲರಿಗೂ ಅಭಿಷೇಕ ತೋರಿಸಿ ಪ್ರಸಾದದ ವ್ಯವಸ್ಥೆ ಮಾಡಬೇಕು ಅನ್ನೋ ನಮ್ಮ 8:30ಗೆ ಅಭಿಷೇಕ ಶುರುವಾಗುತ್ತೆ.
ಅಭಿಷೇಕ ಎಷ್ಟೊತ್ತಿಗೆ ಸರ್?
1 ಗಂಟೆ ನಡೆಯುತ್ತೆ. ಆ್ಯಕ್ಚುಲಿ 1 ಗಂಟೆ 9:30 ತನಕ ಅಭಿಷೇಕ ನಡೆಯುತ್ತೆ. ಆಮೇಲೆ ಅಭಿಷೇಕ ಆದಮೇಲೆ ಪುನಃ ಹೊಸ ಇದು ಬಟ್ಟೆ ವಸ್ತ್ರವನ್ನು ಧರಿಸ್ತಾರೆ ಆ್ಯಕ್ಚುಲಿ ದೇವರಿಗೆ. ಆಮೇಲೆ ಪುನಃ 12 ಗಂಟೆ ತನಕ ಆ್ಯಕ್ಚುಲಿ 56 ಬಗೆಯ ಇದು ಮಾಡಿ ಚಪ್ಪನ್ ಭೋಗ ಅಂತ ಹೇಳ್ತೀವಿ. 56 ಬಗೆಯ ಅಡುಗೆ ಮಾಡಿದ್ವಿ. ಅಂದರೆ ಪ್ರಸಾದ ನೈವೇದ್ಯಕ್ಕೆ ಪ್ರಸಾದ ಮಾಡಿದೆ. ಅದೆಲ್ಲನೂ ದೇವರಿಗೆ ಅರ್ಪಿಸಿ 12 ಗಂಟೆಗೆ ಆ್ಯಕ್ಚುಲಿ 12 ಗಂಟೆಗೆ ಮಹಾಮಂಗಳಾರತಿಯಾಗಿ ಆಮೇಲೆ ಎಲ್ಲರಿಗೂ ಪ್ರಸಾದ ವಿತರಣೆ ಇರುತ್ತೆ. ಪುನಃ.
ಅಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು. 2000 ಜನನ ನಾವು ಈಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಇಲ್ಲಿ ಏನಂತ ಅಂದರೆ, ಭಕ್ತಾದಿಗಳಿಗೆ ನಮಗೆ ಜ್ಞಾನ ಸ್ವಲ್ಪ ಕಡಿಮೆ ಆಗಿದೆ. ಭಗವದ್ಗೀತೆ ಬಗ್ಗೆ ಜ್ಞಾನ ಇಲ್ಲ ಯಾರಿಗೂ. ಅದನ್ನು ಇವರು ಸಾಕಷ್ಟು 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು 10 ವರ್ಷದಿಂದನೂ ಬರ್ತಾ ಇದ್ದೀವಿ. ಆದರೆ ಏನಂತ ಅಂದರೆ, ಇನ್ನೂ ಜ್ಞಾನ ಬರಬೇಕು. ನಾವು ಪ್ರತಿ ಡಿಸೆಂಬರ್ನಲ್ಲಿ ಗೀತಾ ಜಯಂತಿ ಅಂತ ಮಾಡ್ತೀವಿ. ಆ ಗೀತಾ ಜಯಂತಿನಲ್ಲಿ ಭಗವದ್ಗೀತೆ ತಗೊಳ್ಳಿ ಅಂತ ಅಂದರೆ, ಆ ಭಗವದ್ಗೀತೆ ಏನೋ ಒಂಥರ ಅವ್ರಿಗೆ ಭಯ ಹುಟ್ಟಿಸೋದರ, ಭಗವದ್ಗೀತೆಯಲ್ಲಿ ಖಂಡಿತ ಭಯ ಹುಟ್ಟಿಸುವಂಥದ್ದು ಏನೂ ಇಲ್ಲ. ಅದನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು ಅಂತ ಅವ್ರು ತಿಳ್ಕೊಳ್ಬೇಕು. ಅದನ್ನು ನಾವು ಯೂತ್ಸ್ಗಿಂತ ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ, ಯುವಕರಿಗೆ, ಎಲ್ರಿಗೂ ನಾವು ಮಾಡ್ತಾ ಇದ್ದೀವಿ ಅದನ್ನು. ಸೊ ಅದು ಎಲ್ಲರೂ ಬಂದು, ಮುಂದೆ ಬಂದು ಭಗವದ್ಗೀತೆ ಅಳವಡಿಸ್ಕೊಳ್ಳಿ ನಿಮ್ಮ ಲೈಫಲ್ಲಿ ಅಂತ ನಾವು.
ನಾನು ಈ ವೃಂದಾವನಕ್ಕೆ ಲಾಸ್ಟ್ 3 ಇಯರ್ಸಿಂದ ಬರ್ತಾ ಇದ್ದೀನಿ. ಸೊ ನಾನು ಬಂದಾಗ ನನ್ನ ಮನಸ್ಥಿತಿ ಯಾವ ಥರ ಇತ್ತು ಅಂದರೆ, ನಾನು ಫುಲ್ಲು ಡಿಸ್ಟ್ರೆಸ್ಸಲ್ಲಿದ್ದೆ. ಸೊ ನನಗೆ ಗೊಂದಲದಲ್ಲಿದ್ದೆ, ಡ್ಯುಯಲಿಟೀಸಲ್ಲಿದ್ದೆ. ಸೊ ನಾನು ಇಲ್ಲಿ ಬಂದಮೇಲೆ, ನಾನು ಆಧ್ಯಾತ್ಮಿಕತೆಯಲ್ಲಿ ಮುಂದುವರಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ, ಇಲ್ಲಿ ನಾವು ಭಗವದ್ಗೀತೆ ವೀಕ್ಲಿ ಪ್ರೋಗ್ರಾಮ್ನ ಅಟೆಂಡ್ ಮಾಡೋದ್ರಿಂದ, ಸೊ ಭಗವದ್ಗೀತೆ ಮತ್ತು ಭಾಗವತಂ ಬಗ್ಗೆ ಇದನ್ನು ಡಿಸ್ಕಸ್ ಮಾಡಿದ್ರಿಂದ ನನ್ನಲ್ಲಿ ಆಧ್ಯಾತ್ಮಿಕವಾಗಿ ಬದಲಾವಣೆ ಆಯಿತು. ಮತ್ತು ಈ ನಾವು ವರ್ಷ ವರ್ಷ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಗ್ರ್ಯಾಂಡ್ ವೇನಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವು ಮಾಸ್ ಆಡಿಯನ್ಸ್ನ ಮೈಸೂರು ಎಲ್ಲ ಸುತ್ತಮುತ್ತ ಇರೋಂಥ ಎಲ್ಲ ಜನಗಳನ್ನೂ ಕರೆದು ನಾವು ಪ್ರೋಗ್ರಾಮ್ನ ಎನ್ಕರೇಜ್ ಮಾಡಿ, ನಾವು ಆಧ್ಯಾತ್ಮಿಕ ಸ್ಪಿರಿಚುವಲ್ ಇದನ್ನು ಮೈಸೂರು ಜನಗಳಿಗೆ ನಾವು ಮತ್ತು ಸುತ್ತಮುತ್ತ ಇರೋಂಥ ಪ್ರದೇಶಗಳಿಗೆ ಎಲ್ಲರಿಗೂ ನಾವು ಹರಡ್ತಾ ಇದ್ದೀವಿ. ಇದರಿಂದ ಜೊತೆಗೆ ನಾವು ಪ್ರಸಾದವನ್ನು ಕೊಡ್ತಾ ಇದ್ದೀವಿ. ಇದರಿಂದ ನನಗೆ ಒಳ್ಳೆ ಹೋಲಿ ಪುಣ್ಯವಾದಂಥ ಕೆಲಸವನ್ನು ಮಾಡ್ತಾ ಇದೆ ಅಂತ ಒಂದು ಭಾವನೆ ಬಂದಿದೆ. ನನ್ನಲ್ಲಿ ಸುಮಾರು ಬದಲಾವಣೆಗಳ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಮೆಟೀರಿಯಲ್ಲು ಮತ್ತು ಸ್ಪಿರಿಚುವಲ್ಲು ಎರಡನ್ನೂ ಯಾವ ಥರ ವರ್ಕ್ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನು ನಾನು ಇಲ್ಲಿ ಕಲ್ತೆ.
ನಾವು ವೃಂದಾವನ ಮೈಸೂರು ಅಂತೇಳಿ ವಿಜಯನಗರದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಭಾಳ ಗ್ರ್ಯಾಂಡಾಗಿ ಕೃಷ್ಣ ಜನ್ಮಾಷ್ಟಮಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ನೀವೇ ನೋಡಿದ್ರು ಎಲ್ಲರೂ ಎಷ್ಟು ಜನ ಬಂದಿದ್ದಾರೆ ಅಂತ. ಇವತ್ತು 1000ಕ್ಕೂ ಹೆಚ್ಚು ಜನ, ಸುಮಾರು 2000 ಜನ ಆಗ್ಬೋದು. ಜನಗಳು ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಜೋಲನ್ ಯಾತ್ರೆ ನಡೀತಾ ಇದೆ. ಇಂಥ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆ ಭಗವಂತನ ಒಳ್ಳೆಯದನ್ನು ಮಾಡಲಿ, ಕೃಷ್ಣ ಭಕ್ತಿಯನ್ನು ದಯಪಾಲಿಸಲಿ ಅಂತ ಕೇಳ್ಕೊಳ್ತೇನೆ. ಹರೇ ಕೃಷ್ಣ, ಹರೇ ಕೃಷ್ಣ.